ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ವಾರ್ಷಿಕ ಪರೀಕ್ಷೆಯ ತಯಾರಿಗಾಗಿ ಅತಿ ಪ್ರಮುಖ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ನೋಡೋಣ. ಉತ್ತರ ಸಹಿತವಾದ ಬಹು ಮುಖ್ಯ ಅತಿ ಪ್ರಮುಖ ಬಹು ಆಯ್ಕೆ ಪ್ರಶ್ನೆಗಳು. ಬಹುಶಃ ಇದನ್ನು ನೋಡಿದರೆ ಪಾಸಾಗುವವರಿಗೆ ಅತ್ಯಂತ ಅನುಕೂಲಕರ ಆಗಲಿದೆ, ಸ್ಕೋರ್ ಮಾಡೋರಿಗೆ ಕೂಡ ಸಹಾಯ ಆಗಲಿಕ್ಕಿದೆ. ಹಾಗಾದರೆ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಆರ್ಥಿಕ ಕೊರತೆ ಸಂಪನ್ಮೂಲಗಳು ಅನ್ನುವ ಪ್ರಶ್ನೆ. ಆರ್ಥಿಕ ಕೊರತೆ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ, ಅಪರಿಮಿತ ಬಳಕೆಯನ್ನು ಹೊಂದಿದೆ, ಏಕ ಬಳಕೆಯನ್ನು ಹೊಂದಿದೆ, ಮೇಲಿನ ಯಾವುದೂ ಅಲ್ಲ. ಉತ್ತರವನ್ನು ನೀವು ಕೂಡ ಗೆಸ್ ಮಾಡಿ, ಯಾವುದಿರಬಹುದು? ಆರ್ಥಿಕತೆಯ ಕೊರತೆಯ ಸಂಪನ್ಮೂಲಗಳು ಇವುಗಳಲ್ಲಿ ಯಾವುದನ್ನು ಒಳಗೊಂಡಿರಬಹುದು? ಉತ್ತರ ನೋಡೋಣ ಅಲ್ವಾ? ಉತ್ತರ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ. ಆರ್ಥಿಕ ಕೊರತೆ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿರುತ್ತೆ. ಎರಡನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ? ರಾಷ್ಟ್ರೀಯ ಆದಾಯ, ಅನುಭೋಗಿಯ ವರ್ತನೆ, ನಿರುದ್ಯೋಗ, ವಿದೇಶಿ ವ್ಯಾಪಾರ. ಯಾವುದಿರ್ಬೋದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆ ಇವುಗಳಲ್ಲಿ? ಉತ್ತರ ಬಂತು ನೋಡಿ, ಅನುಭೋಗಿಯ ವರ್ತನೆ. ಇದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ. ಮೂರನೆಯ ಪ್ರಶ್ನೆಗೆ ಬರೋಣ. ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಏನನ್ನ ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಮೇಲಿನ ಎಲ್ಲವೂ. ಏನು, ಹೇಗೆ, ಯಾರಿಗೆ? ಉತ್ತರ ಏನಿರ್ಬೋದು? ಎಲ್ಲವೂ ಸರಿಯಾಗಿದೆ, ಮೇಲಿನ ಎಲ್ಲವೂ ಸರಿಯಾಗಿದೆ. ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಅಂತಂದ್ರೆ ಏನನ್ನ ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು. ನಾಲ್ಕನೆಯ ಪ್ರಶ್ನೆ, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಎರಡು ವಿಶಾಲ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗಿದೆ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ, ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರ, ನಿಗಮನ ಮತ್ತು ಅನುಗಮನ ಅರ್ಥಶಾಸ್ತ್ರ, ಮೇಲಿನ ಯಾವುದೂ ಅಲ್ಲ. ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತು ಎರಡು ವಿಭಾಗ ಯಾವ್ಯಾವುದು? ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ. ಇದಕ್ಕೆ ಸರಿಯಾದ ಉತ್ತರ. ಐದನೆಯ ಪ್ರಶ್ನೆ, ತುಷ್ಟಿಗುಣ, ವಸ್ತುನಿಷ್ಠ, ವ್ಯಕ್ತಿನಿಷ್ಠ, ವ್ಯಕ್ತಿನಿಷ್ಠ ವಸ್ತುನಿಷ್ಠ ಎರಡೂ ಹೌದು, ಎ ಮತ್ತೆ ಬಿ ಎರಡು, ಮೇಲಿನ ಯಾವುದೂ ಅಲ್ಲ. ತುಷ್ಟಿಗುಣ ಹೇಗಿರುತ್ತೆ? ವ್ಯಕ್ತಿನಿಷ್ಠವಾಗಿರುತ್ತೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಅದು ಬದಲಾಗತ್ತೆ. ಆರನೆಯ ಪ್ರಶ್ನೆ, ಸಾಮಾನ್ಯವಾಗಿ ಒಂದು ಔದಾಸೀನ್ಯ ವಕ್ರರೇಖೆಯ ಆಕಾರ ಹೇಗಿರುತ್ತದೆ? ಮೂಲಪೀನ ಮಧ್ಯವಾಗಿರುತ್ತದೆ, ಸಮಾನಾಂತರವಾಗಿರುತ್ತದೆ, ಮೂಲಕ್ಕೆ ನಿಮ್ನ ಮಧ್ಯವಾಗಿರುತ್ತದೆ, ಲಂಬವಾಗಿರುತ್ತದೆ. ಔದಾಸೀನ್ಯ ವಕ್ರರೇಖೆಯ ಆಕಾರ ಹೇಗಿರುತ್ತದೆ? ಮೂಲಕ್ಕೆ ಪೀನ ಮಧ್ಯವಾಗಿರುತ್ತದೆ ಔದಾಸೀನ್ಯ ವಕ್ರರೇಖೆಯ ಆಕಾರ. ಏಳನೆಯ ಪ್ರಶ್ನೆ, ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳು ಇವುಗಳನ್ನು ಅವಲಂಬಿಸಿದೆ. ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆ ಬಣ್ಣ ಮತ್ತು ಆಕಾರ, ಬೆಲೆ ಮತ್ತು ಆದಾಯ, ಆದಾಯ ಮತ್ತು ಗುಣಮಟ್ಟ, ಮೇಲಿನ ಯಾವುದೂ ಅಲ್ಲ. ಏನಿರ್ಬೋದು ಉತ್ತರ? ಗೆಸ್ ಮಾಡ್ತಾ ಇದ್ದೀರಾ? ಬೆಲೆ ಮತ್ತು ಆದಾಯ ಇದಕ್ಕೆ ಸರಿಯಾದಂತಹ ಉತ್ತರ. ಬೆಲೆ ಮತ್ತು ಆದಾಯ ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳನ್ನು ಅವಲಂಬಿಸಿಕೊಂಡಿರುತ್ತದೆ. ಮುಂದಿನ ಪ್ರಶ್ನೆ, ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಎಲ್ಲ ಆದಾನಗಳನ್ನು ಬದಲಾಯಿಸುತ್ತದೆ, ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ, ಮೇಲಿನ ಯಾವುದೂ ಅಲ್ಲ, ಎಲ್ಲ ಆದಾನಗಳನ್ನು ಹೊಂದಿರುತ್ತವೆ. ಅಲ್ಪಾವಧಿಯ ಒಂದು ಉದ್ಯಮ ಘಟಕ, ಅಲ್ಪಾವಧಿ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕು. ಉತ್ತರ ಏನ್ ಹೇಳಿ? ಎಲ್ಲ ಆದಾನಗಳನ್ನು ಅದು ಬದಲಾಯಿಸುವುದಿಲ್ಲ, ಅಲ್ಪಾವಧಿಯ ಒಂದು ಉದ್ಯಮ ಘಟಕ. ಮುಂದುವರೆದ ಪ್ರಶ್ನೆ, ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನ ಹೀಗೆನ್ನುತ್ತೇವೆ. ಸರಿಯಾಗಿ ಓದ್ಕೊಳ್ಳಿ ಪ್ರಶ್ನೆಯನ್ನ. ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆ, ಸೀಮಾಂತ ಉತ್ಪನ್ನ, ಸರಾಸರಿ ಉತ್ಪನ್ನ, ಒಟ್ಟು ಉತ್ಪನ್ನ, ಉತ್ಪನ್ನ ಏನಂತ ಕರೀತಾರೆ? ಸೀಮಾಂತ ಉತ್ಪನ್ನ ಅಂತ ಕರೀತಾರೆ. ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆ ಅದು ಸೀಮಾಂತ ಉತ್ಪನ್ನ. ಮುಂದಿನ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ವೈವಿಧ್ಯಮಯವಾಗಿರುತ್ತದ, ಏಕರೂಪವಾಗಿರುತ್ತದ, ವಿಲಾಸಿ ಸರಕುಗಳಾಗಿರುತ್ತದ, ಅವಶ್ಯಕ ಸರಕುಗಳಾಗಿರುತ್ತದ? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಉತ್ಪನ್ನಗಳು ಹೇಗಿರ್ತವೆ? ಏಕರೂಪವಾಗಿರುತ್ತೆ. ಅವು ವೈವಿಧ್ಯಮಯವಾಗಿ ವಿಲಾಸಿ ಸರಕುಗಳಾಗಿರೋದಿಲ್ಲ, ಅವಶ್ಯಕ ಸರಕುಗಳಾಗಿರೋದಿಲ್ಲ, ಏಕರೂಪ ಸರಕುಗಳಾಗಿರುತ್ತವೆ ಅನ್ನೋದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಒಂದು ಘಟಕದ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ. ಒಂದು ಘಟಕದ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ, ಸೀಮಾಂತ ಆದಾಯ, ಸರಾಸರಿ ಆದಾಯ, ಒಟ್ಟು ಆದಾಯ, ಸ್ಥಿರ ಆದಾಯ. ಏನಿರ್ಬೋದು ಉತ್ತರ? ಸೀಮಾಂತ ಆದಾಯ. ಒಂದು ಘಟಕದ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳಕ್ಕೆ ಸೀಮಾಂತ ಆದಾಯ ಅಂತ ಕರಿತೀವಿ. ಒಂದು ಉದ್ಯಮ ಘಟಕವು ತನ್ನ ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಯಿಂದ ಪಡೆಯುವ ಆದಾಯ, ಅದನ್ನ ಏನಂತ ಕರೀತಾರೆ? ಒಂದು ಉದ್ಯಮ ಘಟಕ ತನ್ನ ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಯಿಂದ ಪಡೆಯುವ ಆದಾಯ, ಒಟ್ಟು ಆದಾಯ, ಸೀಮಾಂತ ವೆಚ್ಚ, ಸರಾಸರಿ ಆದಾಯ, ಮೇಲಿನ ಯಾವುದು ಅಲ್ಲ. ಒಟ್ಟು ಆದಾಯ, ಸರಾಸರಿ ಆದಾಯ, ಇವುಗಳಲ್ಲಿ ನಿಮಗೆ ಕನ್ಫ್ಯೂಸ್ ಇರುತ್ತೆ. ಸರಿಯಾದ ಉತ್ತರ ಯಾವ್ದು ಹೇಳಿ? ಸರಾಸರಿ ಆದಾಯ ಆಗಿರುತ್ತದೆ. ಒಂದು ಉದ್ಯಮ ಘಟಕ ತನ್ನ ಪ್ರತಿ ಉತ್ಪನ್ನದ ಘಟಕದಿಂದ ಪಡೆಯುವಂತಹ ಆದಾಯ. ಮುಂದಿನ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು ಬೆಲೆ ನಿರ್ಧರಿಸ್ತಾರ, ಬೆಲೆ ಪಡಿತಾರ, ಬೆಲೆ ವಿಶ್ಲೇಷಿಸ್ತಾರ, ಮೇಲಿನ ಯಾವುದು ಅಲ್ಲನ? ಸರಿಯಾದ ಉತ್ತರ ಯಾವುದು? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು ಬೆಲೆಯನ್ನ ಪಡೆಯುತ್ತಾರೆ, ಬೆಲೆಯನ್ನ ಪಡೆಯುವವರಾಗಿರ್ತಾರೆ. ಮುಂದಿನ ಪ್ರಶ್ನೆಗೆ ಬರೋಣ. ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮ ಘಟಕಗಳ ಯೋಜನೆಗಳು ಹೊಂದಾಣಿಕೆಯಾಗುವ ಒಂದು ಸನ್ನಿವೇಶ. ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮ ಘಟಕಗಳ ಯೋಜನೆಗಳು ಹೊಂದಾಣಿಕೆಯಾಗುವ ಸನ್ನಿವೇಶ. ಅಸಮತೋಲನ, ಸಮತೋಲನ, ಗರಿಷ್ಠೀಕರಣ, ಭಾಗಶಃ ಸಮತೋಲನ. ಸರಿಯಾದ ಉತ್ತರ ಯಾವುದು? ಸಮತೋಲನ ಸನ್ನಿವೇಶ, ಅದು ಹೊಂದಾಣಿಕೆಯಾಗುವಂತಹ ಸನ್ನಿವೇಶ. ಮುಂದಿನ ಪ್ರಶ್ನೆ, ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿನ ಹೆಚ್ಚಳದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾಗುತ್ತದೆ. ಆಗ ಪೂರೈಕೆಯ ರೇಖೆ ಹೇಗಿರುತ್ತದೆ? ಎಡಕ್ಕೆ ಪಲ್ಲಟವಾಗಿರುತ್ತದ, ಬಲಕ್ಕೆ ಪಲ್ಲಟವಾಗಿರುತ್ತದ, ಎರಡೂ ಕಡೆ ಪಲ್ಲಟವಾಗಿರುತ್ತದ, ಯಾವುದು ಅಲ್ಲನ? ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿನ ಹೆಚ್ಚಳದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾದಾಗ ಪೂರೈಕಾ ರೇಖೆ, ಪೂರೈಕೆ ಹೆಚ್ಚಾದಾಗ ಪೂರೈಕಾ ರೇಖೆ ಬಲಕ್ಕೆ ಪಲ್ಲಟಗೊಂಡಿರ್ತದೆ. ಮುಂದಿನ ಪ್ರಶ್ನೆಗೆ ಬರೋಣ.
16ನೇ ಪ್ರಶ್ನೆ, ಬೆಲೆಯು ಈ ಕೆಳಗಿನ ವೆಚ್ಚದ ಕನಿಷ್ಠ ಮಟ್ಟಕ್ಕಿಂತ ಹೆಚ್ಚಾಗಿರುವವರೆಗೆ ಉದ್ಯಮ ಘಟಕಗಳು ಅಸಾಧಾರಣ ಲಾಭವನ್ನು ಗಳಿಸುತ್ತವೆ. ಪ್ರಶ್ನೆಯನ್ನು ಸರಿಯಾಗಿ ಗಮನಿಸಿಕೊಳ್ಳಿ. ಬೆಲೆಯು ಈ ಕೆಳಗಿನ ವೆಚ್ಚದ ಕನಿಷ್ಠ ಮಟ್ಟಕ್ಕಿಂತ ಹೆಚ್ಚಾಗಿರಬೇಕು, ಆಗ ಅಸಾಧಾರಣ ಲಾಭವನ್ನು ಗಳಿಸ್ತವೆ. ಸೀಮಾಂತ ವೆಚ್ಚ, ಒಟ್ಟು ವೆಚ್ಚ, ಸರಾಸರಿ ವೆಚ್ಚ, ಸ್ಥಿರ ವೆಚ್ಚ. ಸರಿಯಾದ ಉತ್ತರ ಯಾವುದು? ಸರಾಸರಿ ವೆಚ್ಚ. ಸರಾಸರಿ ವೆಚ್ಚಕ್ಕಿಂತ ಹೆಚ್ಚಾಗಿರುವವರೆಗೆ ಉದ್ಯಮ ಘಟಕಗಳು ಅಸಾಧಾರಣ ಲಾಭವನ್ನು ಗಳಿಸುತ್ತವೆ. ಮುಂದಿನ ಪ್ರಶ್ನೆ, ಸರಕಾರವು ಸರಕು ಮತ್ತು ಸೇವೆಯ ಬೆಲೆಗೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಹೀಗೆನ್ನುತ್ತೇವೆ. ಸರಕಾರವು ಸರಕು ಮತ್ತು ಸೇವೆಯ ಬೆಲೆಗೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಹೀಗೆ ಅಂತೇವೆ. ಬೆಲೆ ಮಿತಿ, ಮಾರಾಟ ಬೆಲೆ, ಬೆಲೆ ಅಂತಸ್ತು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಯಾವುದು ಹೇಳಿ? ಬೆಲೆ ಮಿತಿ ಇದಕ್ಕೆ ಸರಿಯಾದಂತಹ ಉತ್ತರ. ಯಾಕಂದರೆ ಮೇಲ್ಮಿತಿ ಅಂತ ಇದೆ, ಬೆಲೆ ಮಿತಿಯನ್ನ ವಿಧಿಸುವುದನ್ನ ಮೇಲ್ಮಿತಿ ಅಂತ ಕರಿತೀವಿ. ಸರಕಾರವು ಸರಕು ಮತ್ತು ಸೇವೆಯ ಬೆಲೆಗೆ ಕನಿಷ್ಠ ಮಿತಿ ವಿಧಿಸುವುದನ್ನು ಹೇಗೆ ಎನ್ನುತ್ತೇವೆ? ಮೇಲ್ಮಿತಿಯನ್ನ ಬೆಲೆ ಮಿತಿ ಅಂತ ಕರಿತೀವಿ. ಕನಿಷ್ಠ ಮಿತಿಯನ್ನ ಏನಂತ ಕರಿತೀವಿ? ಸರಕು ಅಂತಸ್ತು, ಸೇವೆ ಅಂತಸ್ತು, ಬೆಲೆ ಅಂತಸ್ತು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಯಾವುದು ಹೇಳಿ? ಬೆಲೆ ಅಂತಸ್ತು ಅಂತ ಕರಿತೀವಿ. ಅದಕ್ಕೆ ಬೆಲೆ ಮಿತಿ ಅಂತ ಕರೆದ್ವಿ ನಾವು ಹಿಂದಿನ ಉತ್ತರದಲ್ಲಿ ನೋಡಿದೀವಿ. ಬೆಲೆ ಮಿತಿ, ಮೇಲ್ಮಿತಿಯನ್ನ ಬೆಲೆ ಮಿತಿ ಅಂತ ಕರಿತೀವಿ ಹಾಗೂ ಕನಿಷ್ಠ ಮಿತಿಯನ್ನ ಏನಂತ ಕರಿತೀವಿ? ಬೆಲೆ ಅಂತಸ್ತು ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಯಾರು? ಆರ್ಥಿಕ ಚಲಕಗಳ, ಅರ್ಥಶಾಸ್ತ್ರಜ್ಞರ, ಆರ್ಥಿಕ ಏಜೆಂಟರ, ಮೇಲಿನ ಯಾವುದೂ ಅಲ್ಲ. ಆರ್ಥಿಕ ನಿರ್ಣಯವನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು. ಉತ್ತರ ಯಾವುದು ಹೇಳಿ? ಆರ್ಥಿಕ ಏಜೆಂಟರು ಆ ವ್ಯಕ್ತಿಗಳಾಗಿರ್ತಾರೆ. ಮುಂದಿನ ಪ್ರಶ್ನೆ, 1936ರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೆನಾರ್ಡ್ ಕೇನ್ಸ್ ಪ್ರಕಟಿಸಿದ ಪ್ರಸಿದ್ಧ ಕೃತಿ ಯಾವುದು? ರಾಷ್ಟ್ರಗಳ ಸಂಪತ್ತು, ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ, ಬಡ್ಡಿ ಸಿದ್ಧಾಂತ, ಉದ್ಯೋಗ ಸಿದ್ಧಾಂತ. ಕೇನ್ಸ್ ರವರ ಪುಸ್ತಕ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ, ಇದು ಕೇನ್ಸ್ ರವರ ಪುಸ್ತಕ. 21ನೇ ಪ್ರಶ್ನೆ, ಕೆಲಸ ಮಾಡಲು ಸಿದ್ಧವಿರುವ ಎಲ್ಲಾ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲಾ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯ ಮಾಡುತ್ತವೆ ಎಂಬುದು. ಕೆಲಸ ಮಾಡಲು ಸಿದ್ಧವಿರುವ ಎಲ್ಲಾ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲಾ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯ ಮಾಡುತ್ತವೆ ಎಂಬುದು ಆಧುನಿಕ ಚಿಂತನೆಯ, ಸಮಕಾಲೀನ ಚಿಂತನೆಯ, ಸಾಂಪ್ರದಾಯಿಕ ಚಿಂತನೆಯ, ಮೇಲಿನ ಯಾವುದು ಅಲ್ಲನ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಹೇಳಿ? ಇದೊಂದು ಸಾಂಪ್ರದಾಯಿಕವಾದ ಚಿಂತನೆ ಅಂತ ನೋಡ್ತೀವಿ. ಮುಂದಿನ ಪ್ರಶ್ನೆ, ಮಹಾ ಆರ್ಥಿಕ ಕುಸಿತದ ವರ್ಷ ಯಾವುದು? 1920, 1889, 1929, 2018. ಸರಿಯಾದ ಉತ್ತರ 1929 ಮಹಾ ಆರ್ಥಿಕ ಕುಸಿತದ ವರ್ಷ. ಮುಂದಿನ ಪ್ರಶ್ನೆ, ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಡೆಸುತ್ತಾರೆ. ಬಂಡವಾಳಶಾಹಿ ದೇಶಗಳಲ್ಲಿ ಖಾಸಗಿ ಉದ್ಯಮ, ಸರ್ಕಾರದ ಪ್ರಾಧಿಕಾರ, ಯೋಜನಾ ಪ್ರಾಧಿಕಾರ, ಮೇಲಿನ ಯಾವುದೂ ಅಲ್ಲ. ಬಂಡವಾಳಶಾಹಿ ಅಂದರೆ ಅಲ್ಲಿ ಖಾಸಗಿ ಉದ್ಯಮದವರ ಪ್ರಾಧಾನ್ಯತೆ ಇರುತ್ತೆ, ಖಾಸಗಿ ಉದ್ಯಮ ಸಂಸ್ಥೆಗಳು ನಡೆಸ್ತಾರೆ.
24ನೆಯ ಪ್ರಶ್ನೆ, ರಾಷ್ಟ್ರೀಯ ವರಮಾನದ ಅಧ್ಯಯನ ಯಾವ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದೆ? ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ, ಸಮಗ್ರ ಅರ್ಥಶಾಸ್ತ್ರಕ್ಕೆ, ಸೂಕ್ಷ್ಮ ಮತ್ತು ಸಮಗ್ರಗಳೆರಡಕ್ಕೂ, ಮೇಲಿನ ಯಾವುದೂ ಅಲ್ಲ. ರಾಷ್ಟ್ರೀಯ ವರಮಾನದ ಅಧ್ಯಯನ ಇದು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, 25ನೇ ಪ್ರಶ್ನೆ, ಪ್ರಸಕ್ತ ಚಾಲ್ತಿ ಬೆಲೆಗಳಲ್ಲಿನ GDP ಮೌಲ್ಯ ನೈಜ GDP ಆಗಿದೆ, ಉತ್ಪಾದನಾಂಗಗಳ ವೆಚ್ಚದಲ್ಲಿ GDP ಆಗಿದೆ, ನಾಮಮಾತ್ರ GDP ಆಗಿದೆ, NDP ಆಗಿದೆ. ಪ್ರಸಕ್ತ ಚಾಲ್ತಿ ಬೆಲೆಗಳಲ್ಲಿನ GDP ಮೌಲ್ಯ ಏನಾಗಿರುತ್ತದೆ? ನಾಮಮಾತ್ರ GDP ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಬರೋಣ, 26ನೇ ಪ್ರಶ್ನೆ, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ ಲಾಭವನ್ನು ಕಳೆದರೆ ಏನ್ ಬರ್ತದೆ? ವೆಚ್ಚ ಮಾಡಬಹುದಾದ ವೈಯಕ್ತಿಕ ಆದಾಯ, ವೈಯಕ್ತಿಕ ಆದಾಯ, ಖಾಸಗಿ ಆದಾಯ, ಸಹಾಯಧನ ಲಭಿಸುತ್ತದೆ. ರಾಷ್ಟ್ರೀಯ ವರಮಾನಗಳಲ್ಲಿ ವಿತರಣೆಯಾಗದ ಲಾಭ ಅದನ್ನು ಕಳೆದರೆ ಏನು ಸಿಗತ್ತೆ? ವೈಯಕ್ತಿಕ ಆದಾಯ ಲಭಿಸುತ್ತದೆ. ಮುಂದಿನ ಪ್ರಶ್ನೆಗೆ ಬರೋಣ. ಎಲ್ಲ ಉತ್ಪನ್ನ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನ ಮಾಪನ ಮಾಡುವುದಕ್ಕೆ ಏನಂತ ಕರೀತಾರೆ? ಉತ್ಪನ್ನ ವಿಧಾನ, ವೆಚ್ಚದ ವಿಧಾನ, ಆದಾಯದ ವಿಧಾನ, ಯಾವುದೂ ಅಲ್ಲ. ಎಲ್ಲ ಉತ್ಪನ್ನ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನ ಮಾಪನ ಮಾಡೋದು, ಅದಕ್ಕೆ ಏನಂತ ಕರಿತೀವಿ? ಆದಾಯದ ವಿಧಾನ ಅಂತ ಕರಿತೀವಿ. ಹಣದ ಪ್ರಮುಖ ಕಾರ್ಯ ಏನು? ಉಳಿತಾಯ, ವೆಚ್ಚ, ವಿನಿಮಯ ಮಾಧ್ಯಮ, ಹೂಡಿಕೆ. ಹಣದ ಪ್ರಮುಖ ಕಾರ್ಯ ಇದೊಂದು ವಿನಿಮಯದ ಮಾಧ್ಯಮ. ಮುಂದುವರೆದು, ಭಾರತದ ಹಣಕಾಸು ಪ್ರಾಧಿಕಾರವಾಗಿ ಕಾರ್ಯನಿರ್ವಹಿಸುವ ಬ್ಯಾಂಕ್ ಯಾವುದು? RBI, NABARD, RRB, IDBI. ಭಾರತದ ಹಣಕಾಸು ಪ್ರಾಧಿಕಾರವಾಗಿ ಕಾರ್ಯನಿರ್ವಹಿಸುವ ಬ್ಯಾಂಕ್ ಯಾವುದು? RBI, Reserve Bank of India. ಮುಂದಿನ ಪ್ರಶ್ನೆ, ಆರ್ಥಿಕತೆಯಲ್ಲಿ ಈ ಬ್ಯಾಂಕುಗಳು ಹಣ ನಿರ್ಮಾಣ ಪದ್ಧತಿಯ ಭಾಗವಾಗಿದೆ. ಹಣ ನಿರ್ಮಾಣ ಪದ್ಧತಿಯ ಭಾಗ ವಾಣಿಜ್ಯ ಬ್ಯಾಂಕ್, RBI, ಮೇಲಿನ ಯಾವುದೂ ಅಲ್ಲ, ಬ್ಯಾಂಕರ್ಗಳು. ಹಣದ ನಿರ್ಮಾಣ ಪದ್ಧತಿಯ ಭಾಗವಾಗಿರೋದು ವಾಣಿಜ್ಯ ಬ್ಯಾಂಕುಗಳು ಅಂತ ನೋಡ್ತೀವಿ. ಮುಂದಿನ ಪ್ರಶ್ನೆ, ಭದ್ರತೆಗಳಿಗೆ ಪ್ರತಿಯಾಗಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರ. ಭದ್ರತೆಗಳಿಗೆ ಪ್ರತಿಯಾಗಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರ ಬ್ಯಾಂಕು ದರ, ರೆಪೋ ದರ, ರಿವರ್ಸ್ ರೆಪೋ ದರ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ರೆಪೋ ದರ ಅಂತ ನೋಡ್ತೀವಿ. ಮುಂದಿನ ಪ್ರಶ್ನೆ, 32ನೇ ಪ್ರಶ್ನೆ, ಹಣ ಪೂರೈಕೆಯನ್ನು ಪ್ರಭಾವಿಸುವ RBIನ ಪ್ರಮುಖ ಸಾಧನ. ಹಣದ ಪೂರೈಕೆಯನ್ನು ಪ್ರಭಾವಿಸುವ RBIನ ಪ್ರಮುಖ ಸಾಧನ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ, ಮುಚ್ಚಿದ ಮಾರುಕಟ್ಟೆ ಕಾರ್ಯಾಚರಣೆ, ಹಣದ ಕಾರ್ಯಾಚರಣೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಯಾವುದಿದಕ್ಕೆ? ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ. ಇದು RBIನ ಪ್ರಮುಖ ಸಾಧನ ಹಣ ಪೂರೈಕೆಯನ್ನು ಪ್ರಭಾವಿಸುವುದರಲ್ಲಿ. ಮುಂದಿನ ಪ್ರಶ್ನೆ, ಆದಾಯದಿಂದ ಸ್ವತಂತ್ರವಾದ ಅನುಭೋಗವು ಪ್ರೇರಿತ ಅನುಭೋಗವಾಗಿದೆ, ಸ್ವಾಯತ್ತ ಅನುಭೋಗವಾಗಿದೆ, ವ್ಯರ್ಥ ಅನುಭೋಗವಾಗಿದೆ, ಹಿಂದಿನ ಅನುಭೋಗವಾಗಿದೆ. ಆದಾಯದಿಂದ ಸ್ವತಂತ್ರವಾದ ಅನುಭೋಗ ಇದು ಸ್ವಾಯತ್ತ ಅನುಭೋಗವಾಗಿದೆ ಅನ್ನೋದು ಉತ್ತರ ಆಗತ್ತೆ 33ನೇ ಪ್ರಶ್ನೆಗೆ. ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮವಾಗುವ ಬಿಂದುವಿನಲ್ಲಿ, ಯೋಜಿತ ಸಮಗ್ರ ಬೇಡಿಕೆ ಯೋಜಿತ ಸಮಗ್ರ ಪೂರೈಕೆಗೆ ಸಮವಾಗುವ ಬಿಂದುವಿನಲ್ಲಿ ಸಮತೋಲನವಿರುತ್ತದೆ, ಅಸಮತೋಲನವಿರುತ್ತದೆ, ಹೆಚ್ಚುವರಿ ಬೇಡಿಕೆ ಇರುತ್ತದೆ, ಹೆಚ್ಚುವರಿ ಪೂರೈಕೆ ಇರುತ್ತದೆ. ಸರಿಯಾದ ಉತ್ತರ ಏನು ಹೇಳಿ? ಸಮತೋಲನವಿರುತ್ತದೆ.
ಮುಂದಿನ ಪ್ರಶ್ನೆ 35ನೇ ಪ್ರಶ್ನೆ, ಸಾಲದ ಸುಲಭ ಲಭ್ಯತೆಯು ಉಳಿತಾಯವನ್ನು ಉತ್ತೇಜಿಸುತ್ತದೆ, ಹೂಡಿಕೆಯನ್ನು ಉತ್ತೇಜಿಸುತ್ತದೆ, ಬಡ್ಡಿದರವನ್ನು ಉತ್ತೇಜಿಸುತ್ತದೆ. ಮೇಲಿನ ಯಾವುದೂ ಅಲ್ಲ. ಸಾಲದ ಸುಲಭ ಲಭ್ಯತೆಯು ಹೂಡಿಕೆಯನ್ನು ಉತ್ತೇಜಿಸುತ್ತದೆ. ಹೂಡಿಕೆ ಹೆಚ್ಚೆಚ್ಚು ಮಾಡೋದಕ್ಕೆ ಸಾಲ ಸಹಾಯ ಮಾಡುತ್ತೆ. ಮುಂದಿನ ಪ್ರಶ್ನೆ, ದೇಶದೊಳಗೆ ಉತ್ಪಾದಿಸಲಾದ ಸರಕುಗಳ ಮೇಲಿನ ಮೇಲೆ ಸರಕುಗಳ ಮೇಲೆ ಮೇಲಿನ ಮತ್ತೆ ಬೇಡ, ಇದು ಮೇಲಿಲ್ಲಿ ರಿಪೀಟೆಡ್ ಆಗಿ ಟೈಪ್ ಆಗಿದೆ. ದೇಶದೊಳಗೆ ಉತ್ಪಾದಿಸಲಾದ ಸರಕುಗಳ ಮೇಲೆ ವಿಧಿಸುವ ಸುಂಕವನ್ನ ಏನಂತ ಕರೀತಾರೆ? ಸೇವಾ ಸುಂಕ ಅಥವಾ ಸೇವಾ ತೆರಿಗೆ, ವಾರಸು ತೆರಿಗೆ, ಅಬಕಾರಿ ತೆರಿಗೆ, ಆಮದು ರಫ್ತು ತೆರಿಗೆ. ದೇಶದೊಳಗೆ ಉತ್ಪಾದಿಸಲಾದ ಸರಕುಗಳ ಮೇಲೆ ವಿಧಿಸುವ ಸುಂಕ, ಇದನ್ನು ಏನಂತ ಕರಿತೀವಿ? ಅಬಕಾರಿ ತೆರಿಗೆ ಅನ್ನೋದಾಗಿ ಕರಿತೇವೆ. ದೇಶದೊಳಗೆ ಉತ್ಪಾದಿಸಲಾದಂತಹ ಸರಕುಗಳ ಮೇಲೆ ವಿಧಿಸುವಂತಹ ಸುಂಕ. ಮುಂದಿನ ಪ್ರಶ್ನೆ, ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆ. ಸ್ವಯಂಚಾಲಿತ ಕಂಪನ ಗ್ರಾಹಕ, ಗುಣಾತ್ಮಕ ಆದಾಯ, ಆದಾಯ ತೆರಿಗೆ, ಪರಿಮಾಣಾತ್ಮಕ ತೆರಿಗೆ, ಪ್ರಮಾಣಾನುಗುಣ ಆದಾಯ ತೆರಿಗೆ. ಸರಿಯಾದ ಉತ್ತರ ಪ್ರಮಾಣ ಅನುಗುಣ ಆದಾಯ ತೆರಿಗೆ. ಪ್ರಮಾಣ ಅನುಗುಣ ಆದಾಯ ತೆರಿಗೆಯನ್ನ ನಾವು ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆ ಅಂತ ಪರಿಗಣಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲಿನ ತೆರಿಗೆ, ನೇರ ತೆರಿಗೆ, ಪರೋಕ್ಷ ತೆರಿಗೆ, ನಿರ್ದಿಷ್ಟ ತೆರಿಗೆ, ತೆರಿಗೆಯೇತರ ಆದಾಯ. ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲಿನ ತೆರಿಗೆ ಏನಾಗಿರುತ್ತದೆ? ಅದು ನೇರ ತೆರಿಗೆಗಳಾಗಿರುತ್ತದೆ. ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲೆ ವಿಧಿಸುವಂತಹ ತೆರಿಗೆಗಳು. ಹೆಚ್ಚು ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆಯು ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ, ಹೆಚ್ಚು ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆಯು ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಅತಿಪ್ರಸರಣಕ್ಕೆ, ಅನಾಪ್ರಸರಣಕ್ಕೆ, ಸ್ಥಿರೀಕರಣಕ್ಕೆ, ಮೇಲಿನ ಯಾವುದೂ ಅಲ್ಲ. ಬೇಡಿಕೆ ಹೆಚ್ಚಿದೆ, ಉತ್ಪನ್ನ ಕಡಿಮೆ ಇದೆ, ಆಗ ಅದು ಏನಾಗತ್ತೆ? ಅತಿ ಪ್ರಸರಣಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಮುಂದಿನ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕಾಗದ ತೆರಿಗೆಗೆ ಉದಾಹರಣೆ? ಆದಾಯ ತೆರಿಗೆ, ಅಬಕಾರಿ ತೆರಿಗೆ, ಸಂಪತ್ತಿನ ತೆರಿಗೆ, ಆಮದು ರಫ್ತು ತೆರಿಗೆ. ಸಂಪತ್ತಿನ ತೆರಿಗೆ ಅನ್ನೋದು ಕಾಗದದ ತೆರಿಗೆಗೆ ಉದಾಹರಣೆಯಾಗಿದೆ. ಮುಂದಿನ ಪ್ರಶ್ನೆ, ಅನುಭೋಗಿಗಳು ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶಿ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು. ಅನುಭೋಗಿಗಳು ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶಿ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು. ಈ ಮಾರುಕಟ್ಟೆಯ ಕೊಂಡಿಯನ್ನ ಏನಂತ ಕರಿತೀವಿ? ಹಣದ ಮಾರುಕಟ್ಟೆ ಕೊಂಡಿ, ಉತ್ಪನ್ನ ಮಾರುಕಟ್ಟೆ ಕೊಂಡಿ, ಶ್ರಮದ ಮಾರುಕಟ್ಟೆ ಕೊಂಡಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಉತ್ಪನ್ನ ಮಾರುಕಟ್ಟೆಯ ಕೊಂಡಿ. ಅನುಭೋಗಿಗಳು ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶಿಯ ಸರಕುಗಳ ನಡುವೆ ಆಯ್ಕೆಗೆ ಅವಕಾಶ ಮಾಡಿಕೊಡುವಂತಹ ಕೊಂಡಿ. ಬೇಡಿಕೆ ಮತ್ತು ಪೂರೈಕೆಗಳ ಮಾರುಕಟ್ಟೆ ಬಲಗಳಿಂದ ನಿರ್ಧಾರವಾಗುವ ವಿನಿಮಯ ದರವನ್ನು ಹೀಗೆಂದು ಕರೆಯುತ್ತೇವೆ. ಬೇಡಿಕೆ ಮತ್ತು ಪೂರೈಕೆಗಳ ಮಾರುಕಟ್ಟೆ ಬಲಗಳಿಂದ ನಿರ್ಧಾರವಾಗುವ ವಿನಿಮಯ ದರ, ಡರ್ಟಿ ಬದಲಾಗುವ ವಿನಿಮಯ ದರ, ಬದಲಾಗುವ ವಿನಿಮಯ ದರ, ಯಾವುದೂ ಅಲ್ಲ, ಸ್ಥಿರ ವಿನಿಮಯ ದರ.
ಸರಿಯಾದ ಉತ್ತರ ಯಾವುದು ಇದಕ್ಕೆ? ಬದಲಾಗುವ ವಿನಿಮಯ ದರ ಅನ್ನೋದು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗತ್ತೆ. ಬೇಡಿಕೆ ಮತ್ತು ಪೂರೈಕೆಗಳ ಮಾರುಕಟ್ಟೆ ಬಲಗಳಿಂದ ನಿರ್ಧಾರವಾಗುವ ವಿನಿಮಯ ದರ. ಮುಂದಿನ ಪ್ರಶ್ನೆ, ಜಗತ್ತಿನ ಇತರ ದೇಶಗಳು ಮತ್ತು ದೇಶೀಯ ವಾಸಿಗಳ ನಡುವೆ ಈ ವ್ಯವಹಾರವನ್ನು ಸಂದಾಯ ಬಾಕಿಯು ದಾಖಲಿಸುತ್ತದೆ. ಜಗತ್ತಿನ ಇತರ ದೇಶ ಮತ್ತು ದೇಶೀಯ ವಾಸಿಗಳ ನಡುವೆ ಈ ವ್ಯವಹಾರಗಳನ್ನು ಸಂದಾಯ ಬಾಕಿ ದಾಖಲಿಸುತ್ತದೆ. ಸರಕು ವ್ಯವಹಾರ, ಸೇವೆಗಳ ವ್ಯವಹಾರ, ಆಸ್ತಿಗಳ ಮೇಲಿನ ವ್ಯವಹಾರ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ ಈ ಸಂದಾಯ ಬಾಕಿ ದಾಖಲೆ ಮಾಡ್ತಾ ಹೋಗುತ್ತೆ. ಮುಂದಿನ ಒಂದು ಪ್ರಶ್ನೆ, ವಿದೇಶಿ ಕರೆನ್ಸಿಯ ರೂಪದಲ್ಲಿರುವ ಒಂದು ದೇಶದ ಕರೆನ್ಸಿಯ ಬೆಲೆಯ ದರವನ್ನು ಹೀಗೆಂದು ಕರೆಯುತ್ತಾರೆ. ವಿದೇಶಿ ಕರೆನ್ಸಿಯ ರೂಪದಲ್ಲಿರುತ್ತದೆ ಒಂದು ದೇಶದ ಕರೆನ್ಸಿಯ ಬೆಲೆ, ಅದನ್ನು ಬೆಲೆಯ ದರ, ಅದನ್ನು ಏನಂತ ಕರೀತಾರೆ? ವಿನಿಮಯ ನಿಯಂತ್ರಣ, ಬಡ್ಡಿ ದರ, ವಿದೇಶಿ ವಿನಿಮಯ ದರ, ಮೇಲಿನ ಯಾವುದೂ ಅಲ್ಲ. ಇದನ್ನು ವಿದೇಶಿ ವಿನಿಮಯ ದರ ಅನ್ನೋದಾಗಿ ಕರೀತಾರೆ. 45ನೆಯ ಹಾಗೂ ಕೊನೆಯ ಪ್ರಶ್ನೆ, ಈ ಪ್ರಮಿತಿಯಲ್ಲಿ ಕರೆನ್ಸಿಗಳನ್ನು ಚಿನ್ನದ ರೂಪದಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ. ಲೋಹದ ಪ್ರಮಿತಿ, ಬೆಳ್ಳಿ ಪ್ರಮಿತಿ, ಚಿನ್ನದ ಪ್ರಮಿತಿ, ಮೇಲಿನ ಯಾವುದೂ ಅಲ್ಲ. ಕರೆನ್ಸಿಗಳನ್ನು ಚಿನ್ನದ ರೂಪದಲ್ಲಿ ವ್ಯಾಖ್ಯಾನಿಸುವುದು ಚಿನ್ನದ ಪ್ರಮಿತಿಯಾಗಿದೆ. ಹೀಗೆ ಅತ್ಯಂತ ಮುಖ್ಯವಾದ 45 ಪ್ರಶ್ನೆಗಳು, ಬಹು ಆಯ್ಕೆಯ ಪ್ರಶ್ನೆಗಳು, ಅವುಗಳ ಉತ್ತರಗಳನ್ನು ಅಧ್ಯಯನ ಮಾಡಿದ್ದೀವಿ. ಈ ಎಲ್ಲ ಪ್ರಶ್ನೆಗಳನ್ನು ತಯಾರು ಮಾಡಿಕೊಡುವಲ್ಲಿ ನಮ್ಮ ಕಾಲೇಜಿನ ಗೌರ್ಮೆಂಟ್ PU college ಬಾಡ ಕುಮಟಾ ಇದರ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಶ್ರೀಮತಿ ಸುಜಾತಾ ಎಲ್ ನಾಯ್ಕ್ ಅವರು ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನೀವು ಕೂಡ ಚೆನ್ನಾಗಿ ಅಧ್ಯಯನ ಮಾಡಿ ಅರ್ಥಶಾಸ್ತ್ರ ಪರೀಕ್ಷೆಯನ್ನು ತುಂಬ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ನಾವು ಈ ವಿಡಿಯೋವನ್ನು ಅಂತ್ಯ ಮಾಡೋಣ. ಹಾಗೆಯೇ ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ ಮತ್ತಿತರ ಪ್ರಮುಖ ಪ್ರಶ್ನೆಗಳನ್ನು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಕಲಿಯೋಣ. Thank you, take care. ಚೆನ್ನಾಗಿ ಅಧ್ಯಯನ ಮಾಡಿ. ಧನ್ಯವಾದಗಳು.